ಪಕ್ಷದ ಅಭ್ಯರ್ಥಿಯಾಗಿರುವಂಥ ಸನ್ಮಾನ್ಯ ಪಿ ಸಿ ಗದ್ದಿಗೌಡರವರ ಚುನಾವಣಾ ಪ್ರಚಾರಾರ್ಥವಾಗಿ ಹಿರೇಉತ್ತಗೇರಿ ಗ್ರಾಮಕ್ಕೆ ಆಗಮಿಸಿದ ಸಂದರ್ಭದಲ್ಲಿ ಈ ವೇದಿಕೆ ಮೇಲೆ ಆಸೀನರಾಗಿರುವಂಥ ನಡೀತಕ್ಕಂಥ ಚುನಾವಣೆ ಇದು. ಈ ದೇಶಕ್ಕೆ ಯಾರು ಪ್ರಧಾನಮಂತ್ರಿ ಆದರೆ ಸೂಕ್ತ, ಯಾರನ್ನ ಆಯ್ಕೆ ಮಾಡಿ ಕಳಿಸಿದ್ರೆ ನಮ್ಗೆ ಈ ದೇಶಕ್ಕೆ ರಕ್ಷಣೆ, ಭದ್ರತೆ, ಅಭಿವೃದ್ಧಿ ಮಾಡಬಲ್ರ ಅನ್ನೋ ಒಂದು ಚಿಂತನೆಯನ್ನು ಇವತ್ತು ನಾವೆಲ್ಲ ಮಾಡಬೇಕಾಗಿದೆ. ಆ ನಿಟ್ಟಿನ ಆ ನಿಟ್ಟಿನಲ್ಲಿ ನಾವು ನೀವೆಲ್ಲರೂ ವಿಚಾರ ಮಾಡಿದ್ರೆ ಕಾಂಗ್ರೆಸ್ನವ್ರು ಏನೇನೋ ಗ್ಯಾರಂಟಿ ಕೊಡ್ತೀವಿ, ಇಪ್ಪತ್ತೈದು ಗ್ಯಾರಂಟಿ ಕೊಡ್ತೀವಿ, ಮೂವತ್ತು ಗ್ಯಾರಂಟಿ ಕೊಡ್ತೀವಿ, ಎಲ್ಲಿಂದ ತಂದು ಕೊಡ್ತೀವಪ್ಪ? ನಾಳೆ ಏಳನೇ ತಾರೀಕಿನ ನಂತರ ಹಿಂದಿನ ಗ್ಯಾರಂಟಿ ಐದು ಉಳಿದ್ರೆ ಸಾಕಾಗೈತೆ, ಅವು ಉಳಿದಿಲ್ಲ, ಅವ ಉಳಿದಿಲ್ಲ. ಇವ್ರ ಹತ್ರ ಹಣಕಾಸಿನ ಆರ್ಥಿಕವಾಗಿ ಇವತ್ತು ಬಾ ಕರ್ನಾಟಕ ಸರ್ಕಾರ ಸಂಪೂರ್ಣವಾಗಿ ವಿಫಲ ಆಗಿದೆ, ಜರ್ಜರಿತವಾಗಿದೆ.
ವಿಫಲ
ಯಾಕಂದ್ರೆ ಕಳೆದ ಬಾರಿಗಿಂತಲೂ ಏನು ಮಾನ್ಯ ಮುಖ್ಯಮಂತ್ರಿಗಳು ಮಟ್ಟದಲ್ಲಿ ಇವತ್ತು ಟ್ಯಾಕ್ಸ್ ಕಲೆಕ್ಷನ್ ಮಾಡೋಕ್ಕಾಗಿಲ್ಲ. ಯಾವ ಮಟ್ಟದಲ್ಲಿ ಅವರು ಬಜೆಟ್ನಲ್ಲಿ ನಾನು ಅಷ್ಟು ಮಾಡ್ತೀನಿ ಇಷ್ಟು ಮಾಡ್ತೀನಂತ ಇವತ್ತು ಒಂದು ವಿಜಯವಾಣಿ ಪತ್ರಿಕೆಯಲ್ಲೇ ಬಂದಿದೆ. ಏನಂತ? ಸಾಲ ಭರ್ಪುರ, ತೆರಿಗೆ ಭಾರ. ತೆರಿಗೆ ಭಾರ ಅಂದ್ರೆ ಈಗ ಎಲ್ಲದ್ರಾಗ ತೆರಿಗೆ, ನಿಮ್ಮ ನೋಂದಣಿಗೆ ತೆರಿಗೆ ಹೆಚ್ಚಾಗೈತೆ. ಇಪ್ಪತ್ತು ರೂಪಾಯಿ ಸ್ಟಾಂಪ್ ಇದ್ದಿದ್ದು ಐದುನೂರು ರೂಪಾಯಿ ಮಾಡ್ಯಾರ ಈಗ, ಮಿನಿಮಮ್ ಐದುನೂರು, ಹೌದಾ? ಮತ್ತು ರಿಜಿಸ್ಟ್ರೇಷನ್ ಫೀಸ್ ಹೆಚ್ಚಾಗೈತಿ. ಹಾಂ, ಆಮೇಲೆ ಕರೆಂಟ್ ಫ್ರೀ ಕೊಡ್ತು ಅಂತ ಹೇಳಿದ್ರು. ಎರಡು ರೂಪಾಯಿ ಅರವತ್ತೈದು ಪೈಸೆ ಇದ್ದು ಕರೆಂಟ್ ಒಂದು ಯೂನಿಟ್ ಇದ್ದಿದ್ದನ್ನ ಏಳು ರೂಪಾಯಿ ಮಾಡ್ಯಾರ. ಮತ್ತು ಫ್ರೀಯಲ್ಲಿ ಬಂತು, ಅಬಕಾರಿಯಲ್ಲಿ ಹೆಚ್ಚು ಮಾಡಿದರು. ಗಂಡು ಮಕ್ಕಳದು ಕಸ್ಕೊಂಡ್ರಿ ಹೆಣ್ಮಕ್ಳಿಗೆ ಕೊಟ್ರು ಅಂತೇಳಿ ಅವರ ಬೈಯಕತ್ತಾರ. ಹೀಗಾಗಿ ಇವು ಗ್ಯಾರಂಟಿಗಳ ಅಕ್ಕಿ, ಅನ್ನಭಾಗ್ಯ ಯೋಜನೆ ಎಲ್ಲಿದು? ಕೇಂದ್ರ ಸರ್ಕಾರದ್ದದು, ಮೋದಿಜಿಯವರು ಕೊಟ್ಕೊಂಡ್ಬಂದಿರ್ತಕ್ಕಂಥದ್ದು. ಕೊರೋನಾ ಸಂದರ್ಭದಲ್ಲಿ ಯಾರಿಗೂ ಉದ್ಯೋಗ ಇಲ್ಲ, ಕೆಲಸ ಇಲ್ಲ ಅಂತೇಳಿ ಐದು ಕೆ ಜಿ ಇದ್ದಿದ್ರೆ ಹತ್ತು ಕೆ ಜಿ ಮಾಡಿದವರು ಮೋದಿಜಿಯವರು. ಆಮೇಲೆ ಕೊರೋನಾ ಮುಗಿದ ನಂತರ ಐದು ಕೆ ಜಿ ಮಾಮೂಲಾಗಿ ಪ್ರತಿ ಬಾರಿ ಹೆಂಗೆ ಕೊಡ್ತಾರೆ ಹಂಗೆ ಕೊಟ್ಕೊಂತ ಹೋಗ್ತಕ್ಕಂಥದ್ದು. ಪ್ರತಿ ಸಹ ಐದು ಕೆ ಜಿ ಕಮ್ಮಿ ಮಾಡಿದರು. ಅಪಪ್ರಚಾರ ಬರೀ ಐದು ಕೆ ಜಿ ಕಮ್ಮಿ ಮಾಡಿಲ್ಲ, ಐದು ಕೆ ಜಿ ಹೆಚ್ಚು ಕೊಟ್ಟಿದ್ದರು. ಐದು ಕೆ ಜಿ ಕಮ್ಮಿ ಮಾಡಿಲ್ಲ, ಐದು ಕೆ ಜಿ ಹೆಚ್ಚು ಕೊಟ್ಟಿದ್ದರು. ನೀವು ಹತ್ತು ಕೆ ಜಿ ಕೊಡ್ತೀವಿ ಅಂತ ಹೇಳಿದ್ರಲ್ಲಿ ಕಾಂಗ್ರೆಸ್ ಪಕ್ಷ ಸರ್ಕಾರ ಇವತ್ತು ಮಾತು ಕೊಟ್ರೆ ನೀವ ಅವ್ರ? ಗ್ಯಾರಂಟಿ ಕಾರ್ಡ್ ಮನೆ ಮನೆಗೆ ಹೋಗಿ ಕೊಟ್ರೆ ನೀವ ಅವ್ರ?
ಯಾರ ಯೋಜನೆ ಅದು? ರಾಜ್ಯ ಸರ್ಕಾರದ ಯೋಜನೆ. ರಾಜ್ಯ ಸರ್ಕಾರದ ಯೋಜನೆಯಲ್ಲಿ ನೀನು ಕೊಡಬೇಕು. ಎಲ್ಲೇ ಮುಕ್ತ ಮಾರುಕಟ್ಟೆಯಲ್ಲಿ ಖರೀದಿ ಮಾಡಿ ಕೊಡಲ್ಲ, ಯಾರು ಬೇಡಂತ? ಮುಕ್ತ ಮಾರುಕಟ್ಟೆಯಲ್ಲಿ ಖರೀದಿ ಮಾಡಿ ಅಕ್ಕಿಯನ್ನು ಕೊಡು. ಮಾತು ಕೊಟ್ಟು ಕಸಿ ಅವ್ರ ಮೇಲೆ ಇವ್ರ ಮೇಲೆ ನೆಪ ಹಾಕ್ತಕ್ಕಂಥದ್ದು ಈ ಕಾಂಗ್ರೆಸ್ ಸರ್ಕಾರದ ಚಟ. ಆದ್ದರಿಂದ ನಾಳೆ ಏಳನೇ ತಾರೀಕಿನವರೆಗೆ ಮಾತ್ರ ಇವು ಗ್ಯಾರಂಟಿಗಳಿರ್ತಾವೆ. ಆಮೇಲೆ ಗೋವಿಂದ, ಇವು ಯಾವ ಗ್ಯಾರಂಟಿಗಳಿಲ್ಲ, ವಾರಂಟಿಗಳಿಲ್ಲ. ಬಸ್ಸಿನ ಪರಿಸ್ಥಿತಿ ಏನಾಗೈತೆ, ಮಕ್ಕಳಿಗೆ ಶಾಲೆಗೆ ಹೋಗೋಕ್ಕಾಗ್ತಾ ಇಲ್ಲ, ಜನರಿಗೆ ಹಿರಿಯರಿಗೆ ಕುಂದ್ರಕ್ಕಾಗ್ತಾ ಇಲ್ಲ, ಪೇಷಂಟನ್ನ ಕರ್ಕೊಂಡೋಗ್ತಾ ಇಲ್ಲ. ನಾಲ್ಕು ಬಸ್ ಇದ್ದಿದ್ದು ಮೂರು ಮಾಡಿರಿ, ಮೂರು ಇದ್ದಿದ್ದು ಬಸ್ ಎರಡು ಮಾಡಿರಿ, ರೂಟ್ಗೆ ಕಡಿಮೆ ಮಾಡಿ ಮತ್ತೆ ಅದರ ಫ್ರೀ ಕೊಡ್ತೀವಿ ಅಂತ ಹೇಳೋದು. ಹೀಗಾಗಿ ಜನರನ್ನ ನೆಮ್ಮದಿಯನ್ನು ಹಾಳು ಮಾಡ್ತಕ್ಕಂಥ ಒಂದು ಕೆಲಸವನ್ನು ಕಾಂಗ್ರೆಸ್ ಪಕ್ಷದವ್ರು ಮಾಡ್ತಾರೆ. ಆದ್ದರಿಂದ ನೀವು ಯಾವುದು ಕೂಡ ವಿಚಾರ ಮಾಡ್ಬೇಕಾಗಿತ್ತು. ಇವತ್ತು ಗದ್ದಿಗೌಡರು ಏನು ಮಾಡಿದರು, ಏನು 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 ಕೊಟ್ರ ಗದ್ದಿಗೌಡರು? ಇವತ್ತು ಕೇಂದ್ರ ಸರ್ಕಾರದಿಂದ ಹಲವಾರು ಯೋಜನೆಗಳನ್ನು ಮಾಡಿದ್ರು. ಇಲ್ಲೇ ನಮ್ಮ ಇಳಕಲ್ ಮೇಲೆ ಇಳಕಲ್ಲು ಮತ್ತು ಇದು ಬಿಜಾಪುರದಿಂದ ಹೊಸಪೇಟೆವರೆಗೆ ಚತುಷ್ಮುಖ ರಸ್ತೆ ನಾನು ಮತ್ತು ಅವ್ರು ಕೂಡ ಮಾಡಿದ್ದು. ಇವತ್ತು ಅಷ್ಟೇ ಅಲ್ಲ, ಈಗ ಹೊಸದಾಗಿ ಇನ್ನೊಂದು ರಸ್ತೆ ಬೆಳಗಾವಿಯಿಂದ ರಾಯಚೂರುವರೆಗೆ ಚತುಷ್ಮುಖ ರಸ್ತೆ ನಡೀತಾ ಇದೆ. ಈಗಾಗಲೇ ಪ್ರಾರಂಭ ಆಗಿದೆ ನಮ್ಮ ನಂದವಾಡಿಗೆಯಿಂದ. ಯಾರು ಮಾಡಿದ್ದು? ಸೆಂಟ್ರಲ್ ಗೌರ್ಮೆಂಟು, ಸನ್ಮಾನ್ಯ ಮೋದಿಜಿಯವ್ರು ಮಾಡಿದ್ದು, ಸನ್ಮಾನ್ಯ ಗದ್ದಿಗೌಡರು ಮಾಡಿಸಿದ್ದು. ಇವತ್ತು ಜ ಜಲ್ ಜೀವನ್ ಮಿಷನ್ ಯೋಜನೆ ಅಡಿಯಲ್ಲಿ ಮನೆ ಮನೆಗೆ ನಳ ಹಾಕಿದ್ವಿ. ಆ ಮ ನಳದಕ್ಕ ಆ ನಳಕ್ಕ ಪ್ರತಿ ಮನೆಗೆ ನಳ ಕೊಡ್ತಕ್ಕಂಥ ಯೋಜನೆ, ಶುದ್ಧ ಕುಡಿಯುವ ನೀರನ್ನು ಕೊಡಬೇಕು ಅಂತೇಳಿ ಪ್ರಧಾನಮಂತ್ರಿ ಮೋದಿಜಿಯವರು ಪ್ರ ಇಡೀ ದೇಶದ ಎಲ್ಲ ಗ್ರಾಮಗಳ ಎಲ್ಲ ಮನೆಗಳಿಗೆ ಹಾಕ್ಸಿದ್ದಾರೆ. ನಮ್ಮ ಅವಧಿಯಲ್ಲಿ ನಾವು ಕೆಲಸ ಪ್ರಾರಂಭ ಮಾಡಿ ಕೆಲವು ಮುಗಿದಿದ್ದಾವೆ, ಕೆಲವು ಇನ್ನೂ ಅರ್ಧಂಬರ್ಧ ಇದ್ದು. ಈ ಸರ್ಕಾರ ಬಂದ ಮೇಲೆ ಕಮಿಷನ್ ತಂದಾಗೋಸ್ಕರ ಅವ್ನು ಬಂದ್ ಮಾಡಿಟ್ಟ. ಕೆಲವು ಗ್ರಾಮದಲ್ಲಿ ಬಂದ ಮಾಡ್ಯಾರ, ಪೂರ್ತಿ ಬಂದ್.
ಇಲ್ಲಿ ಬಂದಾಗ್ಯಾವ.
ಆ ಡ್ಯೂಟಿ ಮಾಡಕ್ಕೆ ಕಾಂಟ್ರಾಕ್ಟರ್ ಇಲ್ಲಿಂದ ಬರಂಗಿಲ್ಲ ಕೆಲಸ ಮಾಡಕ್ಕೆ. ಹೀಗಾಗಿ ಇವತ್ತೇನು ಪರಿಸ್ಥಿತಿ ಆಗಿತ್ತು ಅಂತಂದ್ರೆ, ಬರೀ ನಳ ಹಾಕೋದು ಅಷ್ಟೇ ಅಲ್ಲ, ಆ ನಳಗಳಿಗೆ ಶುದ್ಧ ಕುಡಿಯೋ ನೀರನ್ನು, ನದಿ ಮೂಲದ ನೀರನ್ನು ತರ್ಬೇಕಂತೇಳಿ ಇವತ್ತು ಎರಡು ನೂರ ಅರವತ್ತೆಂಟು ಕೋಟಿ ರೂಪಾಯಿ ಯೋಜನೆ ಇವತ್ತು ನಮ್ಮ ಇಳಕಲ್ ಹುನಗುಂದ ತಾಲೂಕಿಗೆ ತಂದಿರತಕ್ಕಂಥದ್ದು ಕೇಂದ್ರ ಸರ್ಕಾರದಿಂದ. ನಾನು ಗದ್ದಿಗೌಡರು ಇಬ್ಬರು ಸೇರಿ ಮಂಜೂರು ಮಾಡಿಸ್ಕೊಂಡು ಬಂದು ಈಗಾಗಲೇ ಕೆಲಸ ಪ್ರಾರಂಭ ಆಗಿದೆ. ಇಸ್ಲಾಂಪುರ ಹತ್ರ ಪೈಪ್ಲೈನ್ ಹಾಕ್ತಾ ಇದ್ದಾರೆ ಆ ಕರಡಿ ರಸ್ತೆಯಲ್ಲಿ, ನೀವು ಹೋಗಿ ನೋಡ್ಬೋದು. ಎಲ್ಲಿಗೆ? ಎಲ್ಲ ಗ್ರಾಮಗಳಿಗೆ, ನಿಮ್ಮ ಗ್ರಾಮಕ್ಕೂ ಕೂಡ ಈಗೇನು ಮೊದಲು ಮಾಡಿದ್ವಲ್ಲ ಅದನ್ನು ಯೋಜನೆ ಹೆಚ್ಚು ಮಾಡಿ ಇದ್ದಿದ್ದನ್ನು ಐವತ್ತೈದು ಲೀಟ್ರ್ ಒಬ್ಬ ವ್ಯಕ್ತಿಗೆ ಅಂತೇಳಿ ಮಾಡಿ ಇವತ್ತು ಆ ಯೋಜನೆ ಕೆಲಸ ಪ್ರಾರಂಭ ಮಾಡಿದ್ವಿ. ನಾವು ಬೊಮ್ಮಾಯಿಯವರಿದ್ದಾಗ ಅಡಿಗಲ್ ಹಾಕ್ಸಿದ್ವಿ ಅದನ್ನು. ಬೊಮ್ಮಾಯಿಯವರಿದ್ದಾಗ ಅಡಿಗಲ್ ಹಾಕ್ಸಿರ್ತಕ್ಕಂಥದ್ದು. ಇದು ಕೂಡ ಕೇಂದ್ರದ ಯೋಜನೆ, ಗದ್ದಿಗೌಡರ ಯೋಜನೆ, ನಮ್ಮ ಯೋಜನೆ, ನಮ್ಮ ಸರ್ಕಾರದ ಬಿ ಜೆ ಪಿ ಸರ್ಕಾರದ ಯೋಜನೆ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೀನಿ. ರೈತರಿಗೆ ಆರು ಸಾವಿರ ರೂಪಾಯಿ ಕಿಸಾನ್ ಸಮ್ಮಾನ್ ಯೋಜನೆಯಲ್ಲಿ ಪ್ರತಿಯೊಬ್ಬ ಕ- ರೈತನ ಅಕೌಂಟಿಗೆ ಆರು ಸಾವಿರ ರೂಪಾಯಿ ವರ್ಷ ಹಾಕ್ತಾರೆ.
ಈ ರಾಜ್ಯ ಸರ್ಕಾರ ಬಂದ ಬಂದಾಗೈತೆ ರೀ.
ಈಗ ಮೊನ್ನೆ ಮೊನ್ನೆ.